ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡ್ತೀವಿ. ನಮ್ಮ ಅಧ್ಯಕ್ಷರಾದ ಶ್ರೀಯುತ DS Arun ಅವರು ಈ ಗೋಷ್ಠಿಯಲ್ಲಿ ಇದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಸಂಚಾಲಕರಾದ ಶ್ರೀಯುತ ವೈದ್ಯ ಅವರು ಸಹ ನಮ್ಮೊಂದಿಗಿದ್ದಾರೆ. ಜೊತೆಗೆ ನನ್ನ ನಿರ್ದೇಶಕರಾದ ಚೇತನ್ ಅವರು, ಶಿವಾನಂದ್ ಅವರು, ಸಂತೋಷ್ ಅವರು, ಅನಂತ್ ಅವರು, ಹರೀಶ್.
ಹಿಂದೆ ಬೆಳ್ಳಿ ಮಂಡಲ ಒಂದು ಶಿವಮೊಗ್ಗದಲ್ಲಿ, ಇಡೀ ಕರ್ನಾಟಕದಲ್ಲಿ ಬೆಳ್ಳಿ ಮಂಡಲ ಅತ್ಯಂತ ಯಶಸ್ವಿಯಾಗಿ ಕಾರ್ಯಗಳನ್ನು ಮಾಡಿದ್ದು ಶಿವಮೊಗ್ಗದಲ್ಲಿ. ಆ ಒಂದು ಫಿಲಂ ಅಕಾಡೆಮಿನ ಶಿವಮೊಗ್ಗದಲ್ಲಿ ಪ್ರಾರಂಭ ಮಾಡಿದಾಗ ಮಾನ್ಯ ವೈದ್ಯ ಅವರು, ಅವತ್ತು ಡಾಕ್ಟರ್ ಅಶೋಕ್ ಪೈ ಅವರು ಬೆಳ್ಳಿ ಮಂಡಲದ ಅಧ್ಯಕ್ಷರಾಗಿ ಹಲವಾರು ಚಿತ್ರರಂಗದ ಸಿನಿಮಾದ ಬಗ್ಗೆ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿದಂಥದ್ದು ತಮಗೆಲ್ಲರಿಗೂ ಗೊತ್ತು. ಅದಾದಮೇಲೆ ನಾವು 8 ವರ್ಷದ ಹಿಂದೆ ಅಂಬೆಗಾಲು ಕಿರುಚಿತ್ರ ಸ್ಪರ್ಧೆಯನ್ನ ಇಲ್ಲಿ ಶಿವಮೊಗ್ಗದ ಜನತೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿವಮೊಗ್ಗದ ಜನತೆ, ಶಿವಮೊಗ್ಗ ಜಿಲ್ಲೆಯ ಯುವಕರಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ 8 ವರ್ಷದ ಹಿಂದೆ ಪ್ರಾರಂಭವಾದಂಥ ಅಂಬೆಗಾಲು ಇವತ್ತು ಆರನೇ ಎಡಿಷನ್ಗೆ ನಾವು ಬಂದಿದ್ದೇವೆ. ಈ ವರ್ಷನೂ ಕೂಡ ನಾವು ಅಂಬೆಗಾಲು 6ನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಬಹಳಷ್ಟು ಯುವಕರಿಗೆ ಇದೊಂದು ಅಂಬೆಗಾಲು ಒಂದು ವೇದಿಕೆಯಾಗಿ ಅವರಿಗೆ ಅವಕಾಶಗಳನ್ನು ಸಿಕ್ಕಿ ಈಗ ಶಿವಮೊಗ್ಗದ ಹಲವಾರು ಯುವಕರು ನಾವು ಬೆಂಗಳೂರಿಗೆ ಹೋದಾಗ ಆ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇರೋದು ನೋಡಿದ್ರೆ ನಾವೊಂದು 8-10 ವರ್ಷದ ಹಿಂದಿನ ಏನು ಯೋಚನೆ ಇತ್ತು, ಆ ಯುವಕರಿಗೆ ಒಂದು ಅದ್ಭುತವಾದಂತಹ ವೇದಿಕೆ ಕೊಟ್ಟಿದ್ದು ಇಲ್ಲಿ ಕೂತಿರುವಂಥ ಎಲ್ಲ ನನ್ನ ಸ್ನೇಹಿತರುಗಳ ಪಾಲು. ಅಂದರೆ ಅವರು ಅವತ್ತು ಯೋಚನೆ ಮಾಡಿ ಅದಕ್ಕೆ ನಾವು ಮಾಡಿದಂತಹ ಶ್ರಮ ಆ ಯುವಕರಲ್ಲಿ ನೋಡಿದಾಗ, ಅವರ ಪ್ರತಿಭೆಗಳನ್ನು ನೋಡಿದಾಗ ನಿಜವಾಗ್ಲೂ ಸಂತೋಷ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಅವತ್ತಿನ ದಿನದಿಂದ ಸಾಕಷ್ಟು ಸಣ್ಣ ಸಣ್ಣ ಚಿತ್ರಗಳು ನಾವು ಪ್ರಾರಂಭದಲ್ಲಿ 15 ನಿಮಿಷದ್ದು, 12 ನಿಮಿಷದ್ದು, 8 ನಿಮಿಷದ್ದು ಈ ಥರದ್ದೆಲ್ಲ ಪ್ರಯತ್ನಗಳನ್ನು ಮಾಡೋಕ್ಕೆ ಹೇಳಿತ್ತು. ಅವ್ರುಗಳು ಪ್ರಾರಂಭದ ಹಂತದಿಂದನೂ ಕೂಡ ನಮಗೆ 100ಕ್ಕಿಂತ ಹೆಚ್ಚು ಒಂದೊಂದು ವರ್ಷ ಒಂದೊಂದು ಕಿರುಚಿತ್ರಗಳು ತುಂಬ ಕಷ್ಟಪಟ್ಟು ಶಿವಮೊಗ್ಗ ಮತ್ತು ಶಿವಮೊಗ್ಗ ಸುತ್ತಮುತ್ತ ಮಾಡಿದಂಥದ್ದು ಮೊದಲ 2 ವರ್ಷದಲ್ಲಿ ನೋಡಿದ್ವಿ. ಅದಾದಮೇಲೆ ತದನಂತರ ನಾವು ಇದಕ್ಕೆ ರಾಜ್ಯಕ್ಕೆ ತಗೊಂಡೋಗ್ಬೇಕು, ಬೇರೆ ಬೇರೆ ಜಿಲ್ಲೆಗಳಿಂದನೂ ಬರಬೇಕು ಅಂದಾಗ ಕಳೆದ 2-3 ಎಡಿಷನ್ಗಳಲ್ಲಿ ನಮಗೆ ಹೆಚ್ಚು ಬೇರೆ ಬೇರೆ ಜಿಲ್ಲೆಗಳಿಂದನೂ ಪ್ರಾರಂಭ ಆಯಿತು ಬರಲಿಕ್ಕೆ. ಪಕ್ಕದ ದಾವಣಗೆರೆ, ಚಿಕ್ಕಮಗಳೂರು, ಮೈಸೂರು, ಬೆಂಗಳೂರಿನಿಂದನೂ ಕೂಡ ಹಲವಾರು ಜನ ಇದು ಕಿರುಚಿತ್ರವನ್ನು ಮಾಡಿ ಕಳಿಸುವಂಥದ್ದನ್ನು ಕೂಡ ಆಯಿತು. ಇದರೊಳಗೆ ಭಾಳ ನಾವು ಮೊದಲನೇ ಎಡಿಷನ್ ಮಾಡಿದಾಗ ಪನ್ಮಂಡ್ರಿ ಕ್ರಾಸ್ ಅಂತ ಭಾಳ ಅತ್ಯುತ್ತಮವಾದಂಥ ಚಿತ್ರ ಅಂತ ನಾವು ಅವತ್ತು ಅದನ್ನು ಗುರುತಿಸಿದ್ವಿ. ಅಲ್ಲಿ ಕಲಾವಿದರು ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಅವತ್ತಿನ ಸಿನಿಮಾಟೋಗ್ರಫಿ, ಫೋಟೋಗ್ರಫಿ ಮತ್ತು ಮ್ಯೂಸಿಕ್ಕು, ಇವತ್ತೆಲ್ಲರೂ ಅವರು ದೊಡ್ಡ ದೊಡ್ಡ ಚಲನಚಿತ್ರದಲ್ಲಿ ಅವರ ಪಾತ್ರಗಳು ಕೂಡ ಅತಿ ಹೆಚ್ಚು ಕಾಣ್ತಾ ಇರುವಂಥದ್ದು ನೋಡ್ತಾ ಇದ್ದೀವಿ. ಅದೇ ರೀತಿ ಹೆಕ್ಕೆಮನೆ, ಚೌಕಿ, ಅನಲ, ಕುರ್ಲಿ, ದಾಳಿ, ಭ್ರಾಂತು, ಕೇಜ್ ಅಂತ ಕಲಾಂ ಹಿಂದೂಸ್ತಾನಿ ನಮ್ಮ ಪೃಥ್ವಿಗೌಡ ಅವ್ರದ್ದು, ಆಮೇಲೆ ನಮ್ಮ ಇವ್ರದ್ದೊಂದು ಗಿರೀಶ್ ಅವ್ರದ್ದೊಂದು ಚಿತ್ರ ಆ ಸಂದರ್ಭದಲ್ಲೂ ಕೂಡ ತುಂಬಾ ಯಶಸ್ವಿಯಾಗಿ ಪ್ರದರ್ಶನನೂ ಕೂಡ ಆಯ್ತು. ಹೀಗೆ ಹಲವಾರು ಜನಕ್ಕೆ ಇದು ಮಾಡಿರುವಂತ ಇದಕ್ಕೆ ಕಳೆದ ವರ್ಷ ನಮಗೆ ಇಲ್ಲಿನ ಯುವಕರು ಅಂದ್ರೆ ನಾವು ಅಪೇಕ್ಷೆ ಪಟ್ಟಷ್ಟು ನಮ್ಮಲ್ಲಿ ಅಷ್ಟು ಚಲನಚಿತ್ರಗಳು ಬರಲಿಲ್ಲ. ನಾವು ಕಳೆದ ಬಾರಿ 10ರಿಂದ 12 ನಿಮಿಷಗಳ ಕಾಲದ ಕಿರುಚಿತ್ರವನ್ನ ಮಾಡಿಕೊಡ್ಬೇಕು ಅಂತ. ಇವತ್ತಿನ ಯುವಕರು 90 ಸೆಕೆಂಡ್ಸ್ ರೀಲ್ಸ್ ಅಲ್ಲಿ ಎಲ್ಲ ವಿಷಯಗಳನ್ನು ಹೇಳುವಂತಹ ತಾಕತ್ತು ಇವತ್ತಿನ ಯುವಕರಿಗೆ ಬಂದಿದೆ. 90 ಸೆಕೆಂಡ್ಸ್ ರೀಲ್ಸ್ ಅಂದ್ರೆ ಮ್ಯಾಕ್ಸಿಮಮ್ ರೀಲ್ ಅಂದ್ರೆ 90 ಸೆಕೆಂಡ್ಸ್, ಅದರೊಳಗೆ 30, 45, 60 ಆ ಥರದ್ದು. ಸೊ ಹಾಗಾಗಿ ನಾವು ಹೆಚ್ಚು ನಿಮಿಷಗಳನ್ನ ಅದನ್ನ ಮಾಡ್ದೇನೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ವಿಷಯಗಳನ್ನ, ಮತ್ತೆ ಆ ವಿಷಯಗಳು ಒಟ್ಟು ಸಮಾಜಕ್ಕೆ ಅನುಗುಣವಾಗಿ, ಸಮಾಜದ ಬದಲಾವಣೆಗೆ ಅನುಗುಣವಾಗಿ ಒಂದು ಸಕಾರಾತ್ಮಕ ಒಂದು ಸಮಾಜವನ್ನ ನಿರ್ಮಾಣ ಮಾಡುವಂತ ಹಂತದಲ್ಲಿ ಆ ಚಲನಚಿತ್ರಗಳು ಬಂದ್ರೆ, ಒಂದು ಅವರಿಗೆ ಸಿಗುವಂತ ವೇದಿಕೆಯಲ್ಲಿ ಅವರ ಟ್ಯಾಲೆಂಟ್ ಅನ್ನ ಪ್ರದರ್ಶನ ಮಾಡೋದು, ಇನ್ನೊಂದು ಸಮಾಜದಲ್ಲಿ ಆಗ್ತಾ ಇರುವಂತಹ ಹಲವಾರು ಸಮಸ್ಯೆಗಳ ಪರಿಹಾರನೂ ಕೂಡ ಒಂದು ಚಲನಚಿತ್ರದಲ್ಲಿ ಬರಬೇಕು, ಕಿರುಚಿತ್ರದಲ್ಲಿ ಬರಬೇಕು ಅನ್ನುವಂಥದ್ದು ನಮ್ದೆಲ್ಲರದ್ದು ಒಟ್ಟು ಯೋಚನೆ. ಹಾಗಾಗಿ ಆ ದೃಷ್ಟಿಕೋನದಲ್ಲಿ ಈ ಸಲ ನಾವು 5 ನಿಮಿಷಕ್ಕೆ, 5ರಿಂದ 7 ನಿಮಿಷ ತನಕ ಈ ಚಲನಚಿತ್ರ ಅವರ ಕಿರುಚಿತ್ರ ಮಾಡಬೇಕು. ಅವರು ಇಡೀ ರಾಜ್ಯದ ಯಾವುದೇ ಇದಕ್ಕೆ ಪ್ರಯತ್ನ ಮಾಡುವಂಥದ್ದು ಕೆಲಸಗಳನ್ನ ಆಗ್ಬೋದು, ಅದನ್ನ ಮಾಡ್ಬೋದು. ಅವರಿಗೆ ಈ ಸಲ ನಾವು ಕೂಡ ಇವತ್ತಿನ ದಿನದ ಒಟ್ಟು ವ್ಯವಸ್ಥೆಯಲ್ಲಿ ಮಾಡೋದು ಎಡಿಟಿಂಗು, ನಾವು ಮೊದಲನೇ ಬಾರಿಗೆ ನಾಲ್ಕನೇ ಬಾರಿಯಲ್ಲಿ ಮಾಡಿದಾಗ್ಲೂ ಕೂಡ ನಾವು ಏನು ನೋಡಿದ್ದು ಅಂದ್ರೆ, ಶಿವಮೊಗ್ಗದಲ್ಲಿ ಎಡಿಟಿಂಗಿಗೆ ಯಾರೋ ಒಬ್ರು ಇಬ್ರು ಮಾತ್ರ ಇದ್ರು. ಅವ್ರ ಹತ್ರನೇ 100 ಚಲನಚಿತ್ರಗಳು ಅವ್ರೇನು ಕಿರುಚಿತ್ರ ತೆಗೆದಿದ್ರು ಅಲ್ಲಿಗೆ ಹೋಗ್ತಾ ಇತ್ತು. ಆ ಎಡಿಟಿಂಗಿಗೂ ಕಷ್ಟ ಆಗೋ ಅಂತ ಸ್ಥಿತಿಲಿ ಇವತ್ತು ಸಾಕಷ್ಟು ಜನ ಅದ್ರ ಬಗ್ಗೆ ಫೋಕಸ್ ಅನ್ನ ಮಾಡುವಂಥದ್ದು. ಇವತ್ತು ಇವೆಂಟ್ ಮ್ಯಾನೇಜ್ಮೆಂಟ್ಗಳು ಹೆಂಗೆ ಜಾಸ್ತಿ ಆಗ್ತಾ ಇದೆ, ಅವರ ಇವತ್ತು ಒಂದು ಮದುವೆ ಕಾರ್ಯಕ್ರಮಗಳಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿರ್ಬೋದು, ಅದನ್ನ ಕೇವಲ ಒಂದು ಮೊಬೈಲಲ್ಲಿ ಶೂಟ್ ಮಾಡಿ ಅದನ್ನ ಅದ್ಭುತವಾದಂತ ಎಡಿಟಿಂಗ್ ಮಾಡಿ ಮ್ಯೂಸಿಕ್ ಕೊಟ್ಟು ಮಾಡುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ವಿ. ಹಾಗಾಗಿ ಇವತ್ತು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ನಾವು ಎರಡನೇ ಬಾರಿನೇ ಹೇಳಿದ್ವಿ, ಮೊಬೈಲಲ್ಲೂ ಕೂಡ ಈ ಕಿರುಚಿತ್ರವನ್ನ ತೆಗಿಬೋದು ಅಂತ. ಹಂಗೆ ಡೆವಲಪ್ ಆಗ್ತಾ ಹೋಗಿತ್ತು. ಅಂದ್ರೆ ನಾವು ಒಂದು ಮುಂದಾಲೋಚನೆ ಇಟ್ಕೊಂಡಿದ್ವಿ, ಮುಂದೊಂದು ದಿವಸ ದೊಡ್ಡ ದೊಡ್ಡ ಕ್ಯಾಮ್ರಾಗಳ ಅವಶ್ಯಕತೆ ಇರೋದಿಲ್ಲ ಅನ್ನುವಂತ ವ್ಯವಸ್ಥೆಗೆ ಇವತ್ತಿನ ಮೊಬೈಲ್ ಟೆಕ್ನಾಲಜಿನೂ ಕೂಡ ಹೋಗ್ತಿರೋ ಕಾರಣಕ್ಕೆ ನಾವು ಅವತ್ತೇ ಹೇಳಿದ್ವಿ, ನಮ್ದು ಎರಡನೇ ಹಾಕ್ಬೇಕಾದ್ರೆ ಹೇಳಿದ್ವಿ ಮೊಬೈಲಲ್ಲೇ ತೆಗಿಬೋದು ಅಂತ. ಈಗಲೂ ನಮಗೆ ಹಲವಾರು ಕಿರುಚಿತ್ರಗಳು ಮೊಬೈಲಲ್ಲೇ ತೆಗೆದು ಕೊಡುವಂಥದ್ದು, ಎಡಿಟಿಂಗು ತಾವೇ ಸ್ವಂತ ತನ್ನ ಮೊಬೈಲಲ್ಲೇ ಮಾಡುವಂಥದ್ದು, ಮ್ಯೂಸಿಕ್ ಅನ್ನ ಅದರೊಳಗೆ ಕೊಡುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಹೆಚ್ಚು ಇದಕ್ಕೆ ಪ್ರೋತ್ಸಾಹ ಕೊಡೋದ್ರ ಮೂಲಕ ನಾವು ಆ ಯುವಕರಿಗೆ ಈ ವೇದಿಕೆಯನ್ನ ಸೃಷ್ಟಿ ಮಾಡ್ಬೇಕಂತ ಯೋಚನೆ ಮಾಡಿ ಈ ಸಲ ಮೊದಲನೇ ಬಾರಿಗೆ ಬೆಸ್ಟ್ ಮೂವಿಗೆ 50,000 ರೂಪಾಯಿಗಳನ್ನ ಇಟ್ಟಿದ್ದೀವಿ. ಎರಡನೇ ಬೆಸ್ಟ್ ಮೂವಿಗೆ 30,000ಗಳನ್ನ, ಅದ್ರ ಜೊತೆಗೆ ಪೋಷಕ ನಟ, ಬೆಸ್ಟ್ ಆಕ್ಟರು, ಬೆಸ್ಟ್ ಆಕ್ಟ್ರೆಸ್, ಬಾಲಕ ನಟ, ಆ ಥರದ್ದು ವಿವಿಧ ವಿವಿಧ ಒಂದಷ್ಟು ಪ್ರಶಸ್ತಿಗಳನ್ನ ಕೊಡುವಂಥದ್ದನ್ನು ಕೂಡ ಆಗುತ್ತೆ. ಇದಕ್ಕೆ ನಾವು ಪ್ರತಿ ಸಲನೂ ಈ ಚಿತ್ರರಂಗದಲ್ಲಿ ಸಾಕಷ್ಟು ಜನ ನಮಗೆ ಸಹಕಾರವನ್ನ ಕೊಟ್ಟಿರುವಂಥದ್ದು, ಪಿ ಸುರೇಶ್ ಇರ್ಬೋದು, ಲಿಂಗದೇವ್ರು ಇರ್ಬೋದು, ಈ ರೀತಿ ಹಲವಾರು ಜನ ಇದಕ್ಕೆ ನಮ್ಮ ಈ ಕಿರುಚಿತ್ರಗಳನ್ನ ನೋಡಿ ಅದನ್ನ ಸೆಲೆಕ್ಷನ್ ಆ ಕಮಿಟಿ, ಜ್ಯೂರಿ ಕಮಿಟಿಲೂ ಕೂಡ ನಮಗೆ ಉತ್ತಮವಾದಂತಹ ಪ್ರೋತ್ಸಾಹವನ್ನ ಕೂಡ ಕೊಟ್ಟಿದ್ದಾರೆ. ಅವರ ಒಂದು ನೇತೃತ್ವದಲ್ಲೇ ಒಟ್ಟು ಸೆಲೆಕ್ಷನ್ನು ಮತ್ತೆ ಪ್ರದರ್ಶನನೂ ಕೂಡ ನಾವು ಮಾಡ್ತೇವೆ. ಈ ಸಲ ಒಂದು 20 ಕಿರುಚಿತ್ರವನ್ನ ನಾವು ಪ್ರದರ್ಶನ ಮಾಡಬೇಕು. ಎಲ್ಲರ ಇಡೀ ಶಿವಮೊಗ್ಗದ ಜನತೆ ಯಾರು ಇದರ ಆಸಕ್ತಿ ಇದ್ದಾರೆ ಅವರನ್ನೆಲ್ಲ ಕರೆದು ಒಂದು ಕಡೆ ಸೇರಿ ಆ ಕಿರುಚಿತ್ರಗಳ ಬಗ್ಗೆ ವಿಶ್ಲೇಷಣೆ ಮತ್ತೆ ಅವ್ರು ಮಾಡಿದಂತಹ ಎಫರ್ಟು ಅದನ್ನು ಕೂಡ ಮಾಡುವಂಥದ್ದನ್ನು ಕೂಡ ನಡೆಯುತ್ತೆ.
ಶಿವಮೊಗ್ಗದಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಮಾಡಬೇಕು ಅನ್ನೋದು ಒಂದು ಯೋಚನೆ ಇದೆ. ಅದು ಬಹುಶಃ ಅಕ್ಟೋಬರ್ ನವೆಂಬರ್ ಮಾಡೋಣ ಅನ್ನುವಂಥದ್ದು ಒಂದು ಯೋಚನೆ ಇದೆ. ಯಾಕೆಂದರೆ ನಮಗೆ ಈ ಒಂದು ಕಾಂಪಿಟೇಷನ್ನಿಗೆ ಏನು ಸ್ಪರ್ಧಿಗಳು ಬರ್ತಾ ಇದ್ದಾರೆ, ಸೊ ಅವರಲ್ಲೂ ಕೂಡ ಒಂದಿಷ್ಟು ನಾಲೆಡ್ಜ್ ಎನ್ಹ್ಯಾನ್ಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಅದನ್ನು ಯೋಚನೆ ಮಾಡಿದ್ದೀವಿ. ಈ ಹಿಂದೆ ಕೂಡ ಒಂದು 4 ವರ್ಕ್ಶಾಪನ್ನು ಮಾಡಿದ್ದು ನಿಜಕ್ಕೂ ಕೂಡ ತುಂಬ ಸಕ್ಸಸ್ಫುಲ್ ಆಗಿತ್ತು. ಆ ಮೂಲಕ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಕಿರುಚಿತ್ರಗಳು ಬರೋದಕ್ಕೆ ಅನುಕೂಲ ಆಯಿತು. ಹಾಗಾಗಿ ಈ ಸರ್ತಿನೂ ಕೂಡ ವಿಭಿನ್ನವಾಗಿ ಎಲ್ಲ ಚಲನಚಿತ್ರರಂಗದ ಎಲ್ಲಿರುವಂತಹ ಎಲ್ಲ ಕೌಶಲ್ಯಗಳನ್ನು ಬಳಸಿಕೊಂಡು ಒಟ್ಟು ಒಂದು ಸಮಗ್ರವಾದಂಥ ಒಂದು ವರ್ಕ್ಶಾಪನ್ನು ಯೋಚನೆ ಮಾಡೋಣ ಅಂತ, ಆಯೋಜನೆ ಮಾಡೋಣ ಅಂತ ಯೋಚಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಈ ಹಿಂದೆ ನಾವು ಬೆಳ್ಳಿ ಮಂಡಲವನ್ನು 2009ರಲ್ಲಿ ಪ್ರಾರಂಭ ಮಾಡಿದಾಗ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಂಗಸಂಸ್ಥೆಯಾಗಿ ಅದು ಕಾರ್ಯನಿರ್ವಹಿಸ್ತಾ ಇತ್ತು. ಸೊ ಹಾಗಾಗಿ ನಾವು ಈಗಾಗಲೇ ಶಿವಮೊಗ್ಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಚಲನಚಿತ್ರ ಉತ್ಸವಗಳನ್ನು ಈಗಾಗಲೇ ನಾವು ಆಯೋಜನೆ ಮಾಡಿದ್ವಿ, ಅಂಬೆಗಾಲ ಸಾರಿ ಬೆಳ್ಳಿ ಮಂಡಲದ ಸಹಭಾಗಿತ್ವದಲ್ಲಿ. ಈಗ ಅದರ ಮುಂದುವರೆದ ಭಾಗವಾಗಿ ಒಂದು ವಿಭಿನ್ನವಾದಂಥ, ಯಾಕಂದರೆ ನಾವು ಡಿಸೆಂಬರ್ ಜನವರಿ ಒಳಗಡೆ ಮಾಡಿದರೆ, ಕಂಟಿನ್ಯೂಸ್ ಆಗಿ ಒಂದು 3 ವರ್ಷ ಮಾಡಿದರೆ ನಮಗೊಂದು ಜಾಗತಿಕ ಮನ್ನಣೆ ಸಿಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ ಥರದ್ದೊಂದು ಮಾಡಿ ಶಿವಮೊಗ್ಗವನ್ನು ಕೂಡ ಒಂದು ಚಲನಚಿತ್ರ ಹಬ್ ಅನ್ನಾಗಿ ಮಾಡಬೇಕು ಅನ್ನುವಂಥದ್ದು ಒಂದು ಯೋಚನೆ ಇದೆ. ಯಾಕಂದ್ರೆ ಈಗ ಇಲ್ಲಿ ಚಲನಚಿತ್ರ ಚಿತ್ರೀಕರಣಕ್ಕಾಗಲಿ, ತಂತ್ರಜ್ಞಾನಕ್ಕಾಗಲಿ, ಕಲಾವಿದರಿಗಾಗಲಿ ಯಾವುದಕ್ಕೂ ಕೊರತೆ ಇಲ್ಲ ಇಲ್ಲಿ. ಸೊ ಹಾಗಾಗಿ ಇದನ್ನು ಕೂಡ ಎನ್ಹಾನ್ಸ್ ಮಾಡಿದರೆ ಒಂದಿಷ್ಟು ಈ ಕಡೆಗೆ ಜನರನ್ನು ಸೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಚಲನಚಿತ್ರ ರಂಗ ಅಂದರೆ ಬರೀ ಬೆಂಗಳೂರಷ್ಟೇ ಸೀಮಿತ ಆಗೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿರುವವರೆಗೂ, ಇಲ್ಲಿರುವ ಗ್ರಾಮೀಣ ಪ್ರತಿಭೆಗಳಿಗೂ ಅವಕಾಶ ಸಿಗಲಿ ಅನ್ನುವಂಥದ್ದು ನಮ್ಮ ಆಶಯ ಆಗಿದೆ. ಹಾಗಾಗಿ ಒಂದು ವರ್ಕ್ಶಾಪ್ ಮತ್ತು ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಇನ್ನು ಮುಂದೆ.
ಅಲ್ಲ, ಇದೊಂದು ಅಲ್ಲ, ಈ ಕಡೆ ಒಂದು 9 ಆಗುತ್ತೆ.
ಸಿಕ್ಸ್ ಸಿಕ್ಸ್ ಇಟ್ಕೊಳ್ಳಿ, ಮತ್ತೆ ನೈನ್ ಮಾಡ್ಬೇಡಿ.
ಅಂಬೆಗಾಲ್ ಹೆಸರು ದಾಪುಗಾಲು ಅಂತ ಮಾಡ್ತೀರಾ?
ಯಾಕೆ ನನ್ನ ಶಾಮಿನ ಕ್ವಶನ್?
ಅಲ್ಲ, ಸ್ಪೈನ್ ನಗ್ಲಿ ಅಂತ ಹೇಳಿದ್ರು.
ಅದಕ್ಕೆ ಎಲ್ಲ ಸೀರಿಯಸ್ ಆಗಿದೆ.
ನಗ್ಲಿ ಅಂತ ಹೆಂಗ್ ಹೇಳಿದ್ರು?
ದಾಖಲೆ
ದಾಪುಗಾಲ ಆಗಲಿ ಅನ್ನೋದು ಆಶಯ.
ಇನ್ನೊಂದು ನಾವು ಪ್ರತಿ ಸಲ ಹೇಳ್ತೀವಿ, ಒಂದು ಲಾಸ್ಟ್ ಟೈಮ್ ಒಬ್ರು ಮಾತ್ರ ಪ್ರಯತ್ನ ಪಟ್ಟಿದ್ರು, ಅವರಿಗೆ ವಿಶೇಷ ಬಹುಮಾನ ಕೊಟ್ಟಿದ್ವಿ. ಈ ಸಲ.